Hi, good morning. ನಾನು ನಿಮ್ಮ ತೇಜ ಬಸವರಾಜ್. ಇವತ್ತು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಬೇಗನೆ ನನ್ನ ಇಬ್ಬರು ಮಕ್ಕಳು ಎದ್ದು ಆಟ ಆಡ್ತಿದ್ದಾರೆ. ಸೊ ಇವ್ರು ಆಟ ಆಡ್ತಾ ಇರಲಿ, ನಾನು ಇವಾಗ ಹೋಗಿ ಬಾದಾಮಿ ಕಾಯಿ ಮತ್ತು ಜಾಯಿಕಾಯಿನ ತೆಗೆದು ತೇದ್ಬಿಟ್ಟು ಪಾಪು ಗುಡಾಡೋಕೆ ರೆಡಿ ಮಾಡ್ಕೊಳ್ಳೋಣ ಅಂತ ತೊಗೊಬಂದೆ. ನೀವಿಲ್ಲಿ ನೋಡ್ತಿರೋ ಅಂಥದ್ದು ಜಾಯಿಕಾಯಿ. ಸೊ ಇದನ್ನು ಮಗುವಿಗೆ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ತೇದಬೇಕು. ಮತ್ತು ಇಲ್ಲಿ ಬಾದಾಮಿ ಕಾಯಿ ಇದೆ, ಇದನ್ನು ನೈಟ್ ಓವರ್ ನೈಟ್ ನೆನೆಸಿಟ್ಟಿದ್ದೀನಿ. ಮತ್ತು ಆಮೇಲೆ ಇರೋಂಥ ಕಲ್ಲನ್ನು ಪ್ರತಿದಿನ ಪಾಪುಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಬಾದಾಮಿ ಕಾಯಿನ ತೇದಿ ಹೊಟ್ಟೆಗೆ ಊಡ್ತೀನಿ. ಸೊ ಈ ಕಲ್ಲನ್ನ ಎವ್ರಿಡೇ ಯೂಸ್ ಮಾಡಿದ್ರೆ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಅಂತ ಸಪ್ರೇಟ್ ಕಲ್ಲು ಎತ್ತಿಟ್ಕೊಬಿಟ್ಟಿದ್ದೀನಿ. ಇವಾಗ ಈ ಬಾದಾಮಿ ಕಾಯಿ ಸಿಪ್ಪೆ ತೆಗೆದು ಎದೆಯಲ್ಲಿ ಕರೆದಿಟ್ಕೊಂಡಿದ್ದೀನಿ ಒಂದು ಉರುಳೆಯಲ್ಲಿ. ಸೊ ಈ ಹಾಲನ್ನ ಕಲ್ ಮೇಲೆ ಸ್ವಲ್ಪ ಹಾಕ್ಕೊಂಡು ನಮ್ಮ ಜಾಯಿಕಾಯಿನ ತೇಯ್ತಿ ಸಾರಿ ಬಾದಾಮಿ ಕಾಯಿನ ಚೆನ್ನಾಗಿ ತೇಯ್ತಾ ಇದ್ದೀನಿ. ಇದು ನೀಟಾಗಿ ಬೆಣ್ಣೆ ಥರ ಆಗಬೇಕು. ಹಾಗೆ ಪೂರ್ತಿ ಒಂದು ಬಾದಾಮಿ ಕಾಯಿ ಪೂರ್ತಿ ತೆಗೆದಿದ್ದೀನಿ. ಯಾಕಂದರೆ ನನ್ನ ಪಾಪು ಬಂದು ಐದು ತಿಂಗಳು ತುಂಬಿದೆ ನನ್ನ ಪಾಪುಗೆ. ಸೊ ಎರಡು ತಿಂಗಳು ತುಂಬಿದ ತಕ್ಷಣ ಇದನ್ನು ಸ್ಟಾರ್ಟ್ ಮಾಡ್ಬೋದಂತೆ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ ಹೇಳ್ತಿದ್ರು, ಈ ಬಾದಾಮಿ ಕಾಯಿನ ತೇದು ಉಯ್ಯೋದ್ರಿಂದ ಮಗು ಸ್ಕಿನ್ ತುಂಬ ಗ್ಲೋ ಆಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಅಂತ. ಸೊ ಯಾವುದಕ್ಕೊಂದ್ಸರಿ ಸರ್ಚ್ ಮಾಡೋಣ ಅಂತ ಯೂಟ್ಯೂಬಲ್ಲಿ ಒಂದು ಸರ್ಚ್ ಮಾಡಿದಾಗ ಇಲ್ಲೇ ಒಂದು ಬ್ಲಾಗಲ್ಲಿ ಒಬ್ಬರು ಹೇಳ್ತಿದ್ರು, ಮಗು ಆರೋಗ್ಯದ ಬಗ್ಗೆ ಟಿಪ್ಸ್ ಕೊಡ್ತಾ ಈ ಥರ ತೇದು ಉಯ್ಯೋದ್ರಿಂದ ಮಗುವಿನ ಆರೋಗ್ಯ ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿ ಆಗುತ್ತೆ ಅಂತ ಯೂಟ್ಯೂಬಲ್ಲಿ ಸುಧಾ ಅವ್ರು ಹೇಳಿದ್ಮೇಲೆ ಸೊ ಇದನ್ನು ಫಾಲೋ ಮಾಡೋಣ ಅಂತೇಳಿ ನಾನು ಎರಡು ತಿಂಗಳಿಂದ ಹಾಕ್ತಿಲ್ಲ, ಮೂರು ತಿಂಗಳು ತುಂಬಿತ್ತು ನಮ್ಮ ಪಾಪುಗೆ, ಆವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಪಾಪುರ ಸ್ಕಿನ್ ಕೂಡ ಗ್ಲೋ ಆಗ್ತಿದೆ. ಸೊ ಈ ಟಿಪ್ಸ್ ನಂಗೆ ತುಂಬಾ ಹೆಲ್ಪ್ ಆಯಿತು. ಮುಂದೆ ಅದೆಲ್ಲ ತೆಗೆದು ಒಂದು ಒಳ್ಳೆಗೆ ಹಾಕಿದ್ಮೇಲೆ ಜಾಯಿಕಾಯಿನೂ ತೇಯ್ಕೊಳ್ಳೋಣ ಅಂದ್ಬಿಟ್ಟು ಆ ಕಲ್ಲನ್ನು ಒರೆಸ್ಕೊಂಡು ಅದೇ ಕಲ್ಲಿಗೆ ಮತ್ತೆ ಹಾಲು ಹಾಕ್ಕೊಂಡು ಜಾಯಿಕಾಯಿನ ತೇಯ್ತಿದ್ದೀನಿ. ಪಾಪುಗೆ ಜಾಯಿಕಾಯಿನ ಖಾಲಿ ಹೊಟ್ಟೆಗೆ ಮಾರ್ನಿಂಗ್ ಟೈಮ್ ಹಾಲಿನಲ್ಲಿ ತೇದಿ ಊಡೋದ್ರಿಂದ ಮಗುವಿನ ಬೋನ್ಗಳು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಎವ್ರಿ ಡೇ ಹಾಕಲ್ಲ, ಒಂದು ಮಂತ್ ಕಂಪ್ಲೀಟ್ ಆಗಿದ್ದರಿಂದ ಫಿಫ್ಟೀನ್ ಡೇಸ್ಗೆ ಒನ್ ಟೈಮ್ ಅಥವಾ ವೀಕ್ಲಿ ಒನ್ ಟೈಮ್ ಇದನ್ನು ಹಾಲಲ್ಲಿ ತೇದು ಕೊಡ್ತೀನಿ. ಸೊ ಇವತ್ತಿಗೆ ಫಿಫ್ಟೀನ್ ಡೇಸ್ ಆಗಿದೆ. ಸೊ ಅದಕ್ಕೆ ಇವತ್ತು ತೇದಿದ್ದೀನಿ. ಸೊ ಅದರ ಜೊತೆಗೆ ವಿಡಿಯೋನೂ ಮಾಡೋಣ, ತಿಳಿಸ್ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಿದ್ದೀನಿ. ಸೊ ನೀವು ಪಾಪುಗೆ ಇದೆಲ್ಲ ಯೂಸ್ ಮಾಡ್ತೀರಾ ಏನು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ.
ಅಲ್ಲ ತುತ್ತಮ್ಮ ಹಾಲು ತುಂತು ಕೊಡಲ್ಲ ಪಾಪ.
ನಾನು ಜಾಯಿಕಾಯಿ ತೇದು ತಿನ್ನಿಸಿದ್ಮೇಲೆ ನನ್ನ ಮಗಳು, ಅಮ್ಮ ಪಾಪುಗೆ ಕೈ ಆಗುತ್ತೆ ಒಂಚೂರು ಹಾಲು ಹಾಲು ಕುಡಿಸಮ್ಮ, ಅಮ್ಮ ಪಾಪುಗೆ ಒಂಚೂರು ಹಾಲು ಕುಡಿಸು ಅಂತ ಹೇಳ್ತಾ ಇದ್ಲು. ಇವಾಗ ಅದನ್ನು ಕೊಟ್ಟ ನಂತರ ತಕ್ಷಣ ಇದು ಬಾದಾಮಿ ಹಾಲನ್ನು ಕುಡಿಸ್ತೀನಿ.
ಬಿಡು ಬಿಡು.
ಸುಮ್ಮ ಮಾತಾಡ್ಸು ಮಗಳ, ಮಾತಾಡ್ಸು ಪ್ರಾಣನ.
ಓಯ್ ವಾರ್ ಮಂಗಲ.
ಅವಳಿಗೆ ಈ ಥರ ಮಧ್ಯದಲ್ಲಿ ಬಂದು ಮಾತಾಡ್ಸೋದು ಖುಷಿ. ಅವಳು ಮಾತಾಡಿಸ್ತಿದ್ರೆ ಒಂದು ಚೆನ್ನಾಗಿ ಹಾಲು ಕುಡಿತಾರೆ, ಯಾಕಂದರೆ ಅದು ಜನ ಆಗಿ ಕಡೆ ಈ ಕಡೆ ನೋಡಿಕೊಂಡು ಖುಷಿ ಆಗ್ಬಿಡ್ತಾನೆ, ನಂಗೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅಂತ ಆ ಥರ ಮಾತಾಡಿಸ್ತಾ ಇರ್ತಾಳೆ. ಹಾಲು ಕುಡ್ಸಿದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಪಾಪುಗೆ ಸ್ನಾನ ಮಾಡಿಸೋಣ ಅಂತ ಎಣ್ಣೆ ಮಸಾಜ್ ಮಾಡ್ತಾಯಿದ್ದೀನಿ. ನಾನು coconut oil, pure coconut oil use ಮಾಡ್ತೀನಿ, ಬೇರೆ ಏನೂ ಯೂಸ್ ಮಾಡೋಲ್ಲ. ನೀಟಾಗಿ ಮಸಾಜ್ ಮಾಡಿಬಿಟ್ಟು ಎಣ್ಣೆ ಎಲ್ಲ ನೀಟಾಗಿ ಅಬ್ಸರ್ವ್ ಆದಮೇಲೆ ಸ್ನಾನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಆಂಟಿಗೆ ಬಂದು ಪಾಪುಗೆ ಸ್ನಾನ ಮಾಡಿಸೋದು, ಬೇರೆ ಯಾರೂ ಬರಲ್ಲ. ಸೊ ನಮ್ಮಮ್ಮ ಸ್ನಾನ ಮಾಡಿಸಲ್ಲ, ಅವ್ರಿಗೆ ಭಯ ನಾನು ಎತ್ತಾಕ್ಬಿಡ್ತೀನಿ ಪಾಪುನ ಅಂತ. ಅದಕ್ಕೆ ನಮ್ಮ ಆಂಟಿನೇ ಬಂದು ಸ್ನಾನ ಮಾಡಿಸ್ತಾರೆ. ಸೊ ನೀಟಾಗಿ ಸ್ನಾನ ಮಾಡಿಸಿ ಮಲಗಿಸಿ ಹೋಗ್ತಾರೆ. ನನ್ನ ಮಗಳು ನೋಡ್ತಿರ್ಬೋದು, ಅವಳು ನಾನು ಮಸಾಜ್ ಮಾಡ್ತೀನಿ ಅಂತ ಕೈಯೆಲ್ಲ ಇದು ಮಾಡ್ತಿದ್ದಾಳೆ. ಆಮೇಲೆ ಸರಿ ಆಯಿತು ಮಾಡು, ಕೈ ಮಾತ್ರ ಮಾಡು ಅಂತ ಕೈ ಕೊಟ್ಟಾಗ ಕೈ ಸ್ವಲ್ಪ ಮಸಾಜ್ ಮಾಡಿದ್ಲು. ಅಷ್ಟರಲ್ಲಿ ನಮ್ಮ ಆಂಟಿ ಬಂದು ಸೊ ಸರಿ ಸ್ನಾನ ಮಾಡಿಸ್ಕೊಬರೋಣ ಅಂತ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಬಂದು ಮಲಗಿಸ್ದೆ. ನಾನು ತೂಗ್ತೀನಿ ಅಂತ ಯಾವ ಥರ ತೂಗ್ತಿದ್ದಾಳೆ ನೋಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗ್ ಜೊತೆ. ಬಾಯ್.